ಯಾಕ ಹೆಂಗದಿ ಅಕ್ಕ, ಆರಾಮದಿಯನ? ಆರಾಮದಿನ. ನೀ ಏನು ಒಬ್ಬಕ್ಕೆ ಬಂದಿ? ಅಲ್ಲ, ಒಂದ್ ಮಾತ್ ಫೋನು ಹಚ್ಚಿಲ್ಲ, ಏನೂ ಇಲ್ಲ, ಹಂಗ ಗಸಕ್ನ ಬಂದಿಯಲ್ಲ. ನಾ ಯಾರನ್ನಾರ ಕಳಿಸ್ತಿದ್ನಿ ಬಸ್ ಸ್ಟ್ಯಾಂಡಕ್ಕ, ಒಬ್ಬಾಕೆ ಬಂದಿ ಅಷ್ಟು ದೂರಿಂದ. ಬಾ ಬಾ, ನೀರ್ ಕೊಡ್ತೇನೆ ಬಾ. ಯವ್ವ, ನೀ ಬಂದದ್ದು ನನಗೆ ನನ್ನ ತವ್ರ ಮನೆ ಬಂದಂಗಾತ. ಅವನ್ ನೆನಪು ಭಾಳ ಕಡಕತ್ತತೆ. ಬಾರ ಮಾನಸಿ, ಹೋಗಿ ಬರೋನು. ಹ್ಞೂ ಅಕ್ಕ, ನಾನು ಅದಕ್ಕೆ ಒಂದು ಎರಡು ದಿನ ಇದ್ದೋದ್ರಾತು ಇವ್ರಿಗೆ ಹೇಳಿ ಬಂದ ಬಿಟ್ನಿ. ಮತ್ತು ಅದಕ್ಕೆ ಜ್ಯೋತಿಗೆ ಬಾನಿ, ಬರಲಿಲ್ಲ ಆಕಿ. ಏನ, ಜ್ಯೋತಿ ಬರ್ಲಿಲ್ಲ? ಯಾಕ? ಕರ್ಕೊಂಡ್ ಬರ್ಬೇಕಲ್ಲ ಆಕಿನು. ನಾನು ಆಕಿನ ನೋಡ್ದಂಗ ಆಕಿತ್ತು. ಅಲ್ಲ, ನಮ್ಮ ಲಕ್ಷ್ಮವ್ವ ಬಂದಾಳು, ಹ್ಮ್, ನೀ ಜ್ಯೋತಿನ ಕರ್ಕೊಂಡ್ ಬಂದಿದ್ದೆ ಅಂದ್ರೆ ಬಾ ಚಲೋ ಆಕಿತ್ತೆ ಯವ್ವ. ಅಲ್ಲ, ಅದನ್ನ ಯಾಕೆ ಬಿಟ್ಟು ಬಂದಿ? ಹುಡುಗಿನ ಕರ್ಕೊಂಡ್ ಬರ್ಬೇಕು ಬೇಡ? ಹ್ಮ್ ಇಲ್ಲಕ್ಕ, ಮನ್ಯಾಗ ಅವರಪ್ಪ ಒಬ್ಬ ಅಕ್ಕನ, ಅದಕ್ಕೆ ಆಕಿನ ಬಿಟ್ಟು ನಾನು ಓಡ್ ಬನ್ನಿ. ಯಾಕ ಒಬ್ಬ ಅಕ್ಕನ? ಅಲ್ಲ, ಚಂದ್ರಿಕಾ ಅದಾಳ, ಚಂದ್ರಿಕನ್ ಮಗಳು ಅದಾಳ. ಇಷ್ಟ ದಿನ ಅವರೆಲ್ಲ ಇದ್ರು, ಈಗ ಹೆಂಗ್ ಒಬ್ಬ ಅಕ್ಕನ? ಆ, ಇರ್ತಿದ್ರಲ್ಲ, ಕರ್ಕೊಂಡ್ ಬರ್ಬೇಕಲ್ಲ ನೀ ಜ್ಯೋತಿನ. ಅಯ್ಯೋ ಕತಿ ಕರ್ಮ, ನಿನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ನಾ ಎಲ್ಲ ತಿಳಿಸಿ ಹೇಳ್ತೀನಂತ. ನಡಿ. ಏನು ಚೀಲ ಹೊಡ್ಕೊಂಡು ಹಿಂಗ ನಿಂತ ಬಿಡ್ಲೇನ? ಕ ಚೀಲನೂ ಇಸ್ಕೋವಲ್ ಕೈಯಾಗಿಂದ ಎಷ್ಟು ವಜ್ಜೆ ಆಗೈತೆ ಗೊತ್ತೈತನ? <laughs> ನೀ ಬಂದ್ ಖುಷಿಗೆ ನನಗೆ ಮಾತ ಹೋಗುವತ ಬ ಈ ಹೊರಡುವಾತ. ಇನ್ನ ಚೀಲ ನೆನಪಲ್ಲಿ ಬರ್ಬೇಕು. <laughs> ಕೊಡು ಕೊಡು, ಚೀಲ ಕೊಡು. ಐ ಸಣ್ಣವ, ಈಗ ಬಂದೆನಾ? ಆರಾಮದಿ ಸಣ್ಣವ? ಆರಾಮದನ ನನ್ನ ಪುಟ್ಟ ಲಕ್ಷ್ಮಿ. ನೀ ಹೆಂಗದೀವ, ಆರಾಮದೇನ? ಮತ್ತೆ ನಿನ್ನ ಗಂಡ, ನಿಮ್ಮ ಅತ್ತಿ, ನಿಮ್ಮ ಅವ್ವ ಎಲ್ಲರೂ ಹೆಂಗದಾರ, ಆರಾಮದಾರ? ಹ್ಞೂ ಸಣ್ಣವ, ಎಲ್ಲ ಆರಾಮದಾರ. ನಾನ ಹಂಗ ಎರಡು ದಿನ ಬಂದು ಹೋದ್ರಾತಂತೇಳಿ ಮದುವೆ ಆದಾಗಿಂದ ಬಂದೇ ಇಲ್ಲ. ನಾ ಒಂದೇ ಸಲ ಬಂದು ಹೋಗಿದ್ನ, ಅದಕ್ಕೆ ಬಂದು ಹೋದ್ರಾತಂತೆ ಬನ್ನಿ. ನೀನು ಬಂದು, ನನಗೆ ನೀ ಬಂದ್ರೆ ಭಾಳ ಖುಷಿ ಆಕ್ಕತೆ ಯವ್ವ. ನಂಗೆ ನೀನು ಅವ್ವ ಇಬ್ರು ಇದ್ರಂದ್ರೆ ನಂಗೆ ಹಾಲು ಕುಡ್ದ್ರೆ ಸಂತೋಷ ಆಕ್ಕತ್ ಗೊತ್ತೈತನ? ಹೌದೇನ? ನನಗುನ ನಿಮ್ಮ ಅವ್ವನ್ಕಿಂತ ನೀನ ನಂಗೆ ಜಾಸ್ತಿ ಹತ್ಕೊಂತಿ, ನೀನ ಮಾತಾಡ್ತಿಲ್ಲ, ನಂಗೆ ನೀನ ಭಾಳ ಇಷ್ಟ. ಹ್ಞೂ ನಡಿ. ಎಲ್ಲದಾರ ನನ್ನಿಬ್ರು ಮಕ್ಕಳು, ಸಂಜು ಮಂಜು? ಏ ಮಾವಾರು? ಯಾಕಮ್ಮ, ಯಾಕೆ ಮಕ ಸಪ್ಕ ಮಾಡಿದಿ? ಅದು ನನಗ ಅವನ್ ನೆನಪು ಭಾಳ ಬರಾಕತ್ತತೆ. ಅವನ್ ನೋಡಕ ಹೋಗಿಲ್ಲ ನಾನು. ನಂದು ಭಾಳ ದಿನ ನಿಗ್ರಹ ಆತ, ಅದಕ್ಕೆ ಅವನ್ ನೆನಪು ಬರಾಕತ್ತತಿ. ಅವನು ಬಂದಿದ್ರೆ ಎಂತ ಚಲೋ ಆಕಿತ್ತ. ಅವುಗೂ ನಾವು ಫೋನ್ ಹಚ್ಚಿಲ್ಲ. ಇದು ಆ ದೇವ್ಯ ಅವನ ಹೆಂಡತಿನ ಹೆಂಗ, ಅವ್ ಹೆಂಡತಿ ಅವನ್ ಹೆಂಗ್ ನೋಡ್ಕೊಳಕತ್ತಾರ ಏನೋ. ಒಂದು ಸಲ ಅವನ್ ನೋಡ್ ಬಂದಿದ್ರ ಎಷ್ಟು ಚಲೋ ಆಕಿತ್ತಲ್ಲ. ಯಾಕ, ನೀ ಏನು ಚಿಂತೆ ಮಾಡ್ಬೇಡ. ಈ ಸಲ ಅವನ್ನ ನಾನ ಕರ್ಕೊಂಡು ಹೋಗ್ತೇನೆ. ಹೋಗುವಾಗ ನೀ ಏನು ಚಿಂತೆ ಮಾಡಬೇಡ, ಏನು ನಿಗ್ರಹ ಹಾಕೋಬೇಡ. ನಿಂಗ ಇಲ್ಲಿ ಮಾವ ಮತ್ತು ಇಬ್ಬರು ಗಂಡು ಮಕ್ಕಳು ಮಗಳು ಜಂಜಾಟ ಭಾಳ ಆಕೈತಿ. ನನಗೇನಲ್ಲಿ ಒಬ್ಬಾಕೆ ಮಗಳದ. ಮತ್ತು ಇನ್ನೂ ಒಂದು ವಿಷಯ ಹೇಳ್ಬೇಕು ಯಾಕ, ನಾನು ನಿನಗೆ ಅದಕ್ಕೆ ಓಡಿ ಬಂದೇನಿ ಇಲ್ಲಿ. ಹೌದೇನ? ಮೊದಲು ಚಾ ಕುಡಿಯೇನ, ಆಮೇಲೆಲ್ಲ ಮಾತಾಡೋಣ ಬಾ. ಹಾಂ, ನಾನು ಚಾ ಇಡ್ತೇನೆ, ನೀವು ಕೈಗಾಲ್ ಮತ್ತೆ ತಕೊಂಬರ್ರಿ. ಚಾ ಉಪಚಾರ ಎಲ್ಲ ಆದ ಮೇಲೆ ಅಲ್ಲ, ಮನ್ಯಾಗ ಇಷ್ಟೆಲ್ಲ ದೊಡ್ಡ ರಾದಂತ ಆಗೈತಿ, ಒಂದು ಮಾತ್ರ ಫೋನ್ ಹಚ್ಚಿ ಹೇಳಿದಿನ? ನಾನು ನಿನ್ನ ತಂಗಿ ಅನ್ನೋದು ಮರೆತು ಬಿಟ್ಟೆನ್ ನೀನು? ಯಾಕೆ ಶಾರದಕ್ಕ ಇಷ್ಟು ಕೆಟ್ಟ ಕೇಳಿದೀನಿ? ನಾನು ನಿನ್ನ ತಂಗಿ ಅದೀನಿ, ಕಷ್ಟಕ್ಕೆ ಸುಖಕ್ಕೆ ಆಗೋದು, ಸುಖ ಕಷ್ಟ ಬೇಕು, ಕಷ್ಟಕ್ಕೆ ಬೇಡ ಅಂದ್ರೆ ಹೆಂಗೆ? ಏನಾದ್ರೂ ಒಂದಿಟರ ನಮ್ಮಿಂದ ಏನಾದರೂ ಆದಷ್ಟು ಮನ್ಯಾಗಾರ ಸಹಾಯ ಮಾಡ್ತಿದ್ವಾ? ನೀ ದವಾಖಾನಿಗೆ ಓಡಾಡಿದ್ರೆ ನಮ್ಮ ಮನ್ಯಾಗಾರ ಬಂದು ಅಡ್ಗೆ ಮಾಡ್ತಿದ್ನೆ. ಹ್ಞೂ ಇಲ್ಲ ನಾ ದವಾಖಾನೆಗಾರ ಇರ್ತಿದ್ನೆ, ನೀವು ಮನ್ಯಾಗಾರ ಇರ್ತಿದ್ಯಾ? ಹುಡುಗನ್ ನಾನು ನೋಡ್ಕೋತಿದ್ನ್ಯಾ, ಅವನು ನನಗೆ ಮಗನಲ್ಲ. ಯಾಕೆ ನೀ ನನ್ನ ಮುಂದೆ ಮುಚ್ಚಿಟ್ಟಿ? ಯಾಕೆ ನನಗೆ ಸುಳ್ಳ ಹೇಳ್ದಿ? ನನಗೆ ಫೋನು ಹಚ್ಚಿಲ್ಲ ನೀನು, ಏನೂ ಇಲ್ಲ. ನಾನು ಬಂದಾಗ ಗೊತ್ತಾತು ನನಗೀಗ ಸಂಜೆಗೆ ಹಿಂಗಾಗೈತೆ ಅಂತೇಳಿ. ಯಾಕೆ ಈ ಥರ ಏನಾರ ಒಂದು ದೊಡ್ಡದಾದ್ರೂ ನನ್ನ ಮುಂದೆ ಹೇಳೋದಿಲ್ಲ ಬಿಡ್ ನೀ, ದೂರ ಅದನಂತೇಳಿ ನಾನು ದೂರ ಇಟ್ಬಿಡ್ತಿ ಬಿಡ್ ನೀನು. ನನಗೆ ಮಗ ಅಲ್ಲ ನಮ್ಮ. ಅಯ್ಯೋ ಸಣ್ಣವ, ನೀನು ಅಣ್ಣ ಅಲ್ಲಿ ದೂರರ ಅದಿ, ನಂದೇನೇವ ಇಲ್ಲೇ ಒಂದೇ ತಾಸಿನ ದಾರಿ ಆದಿ. ಒಂದು ಮಾತು ಒಂದು ಮಾತು ಫೋನ್ ಹಚ್ಕೆಸ ಹೇಳ್ಬೇಕು ಬೇಡ ಅವ್ವ? ನನಗೂ ಗೊತ್ತೇ ಇಲ್ಲ. ಹ್ಞೂ ನಿನ್ನೆ ಗೊತ್ತಾಗೈತಿ. ಅದಕ್ಕೆ ನಿಂದ್ರದ ಓಡಿ ಬಂದೇನು ಗೊತ್ತೈತೆ. ನಮ್ಮ ಮನ್ಯಾಗ ಹೇಳ್ಕೊಂಡು ನಮ್ಮ ಅತ್ತಿ ಬೈದು ಇದನ್ನ ಮಾಡಕತ್ತಿದ್ಲ. ನಾನ ಇಲ್ಲ ಹೇಳೆಲ್ಲ ಬಿಟ್ಟೆಲ್ಲ ಹಿಡ್ದಿನ ತಂತೇಕೆ ಸೆಕೆ ಸಿಟ್ಟು ಮಾಡಕತ್ತಿದ್ಲ. ನಾನ ಇರ್ಲಿ ಹೋಗಿ ನೋಡ್ಕೊಂಡು ಬರ್ತಾನೆ, ನಂಗೆ ಸಮಾಧಾನ ಆಗ್ವತ್ತಂತೆ ನನ್ನ ಗಂಡಿಗೆ ಹೇಳಿ ಓಡೆ ಬಂದೇನಿ. ಇವರೆಲ್ಲ ಎಷ್ಟು ಸುಮಾರು ಅದಾರ, ನಮಗೆಲ್ಲ ಮುಚ್ಚಿಟ್ಟು ಮುಚ್ಚಿಟ್ಟು ಮಾಡ್ತಾರೆ ಇವರು. ನಾಳೆ ಏನೋ ದೊಡ್ಡದಾದ್ರೂ ಏನೋ ಆದ್ರೂ ಏನೋ ಫಂಕ್ಷನ್ ಆದ್ರೂ ನಮ್ಮನ್ನು ಮರ್ತ ಬಿಡ್ತಾರೆ ಕಾಣ್ತೈತಿ ಇವ್ರು.
ಹಂಗ್ಯಾಕಂತಿ ತಗೋ ಲಕ್ಷ್ಮವ್ವ, ನಾನೇ ಹೇಳಿದ್ದು ಪುಟ್ಟವ್ವ, ಮತ್ತು ಇಬ್ಬರಿಗೂ ನಿಮ್ಮವ್ವ ಹೇಳ್ತಾನಂದ್ ಲಕ್ಷ್ಮವ್ವ. ಅದಕ್ಕೆ ನಾನು ಬೇಡ ಸುಳ್ಳ ಎದಕ್ಕೆ ಹೇಳಿ ಅಷ್ಟು ದೂರದಿಂದ ಅವ್ರಿಗೆ ನಿಗ್ರಹ ಹಾಕಿ. ಈಗ ಬಂದ ಅವ್ರು ನೋಡ್ರು ತರಾಸ ಒಂದ ತಗೊಳಕ್ ಆಗುದಿಲ್ಲ. ಹಾಂ, ನಾವ ಹೋಗಿ ಅವ್ನ್ ಇದನ್ನ ಮಾಡ್ರೆ ಅವ್ನ ತರಾಸ ಅವ್ನು ತಗೊಳಕ್ ಆಗುಲ್ಲ. ಅವ್ನ ತರಾಸ ಅವ ಉಣ್ಬೇಕು. ದವಾಖಾನಿಗೆ ಹಾಕೋದು ತೋರ್ಸೋದು ಡಾಕ್ಟರ್ ಮಾಡ್ತಿರ್ತಾರೆ. ನಾವು ಒಟ್ಟು ಓಡಾಡೋರು ಬಂದು ಅವ್ರನ್ನೂ ಪಾಪ ಅವ್ರಿಗೆಲ್ಲ ಯಾಕೆ ನಿಗ್ರಹ ಹಾಕೋದು? ಈಗಾರ ಹೋಗಿ ಪುಟ್ಟಕ್ಕನು ಗಂಡ ಮನ್ಯಾಗ ಬಾಳೆ ಮಾಡಕತ್ತಾಳ, ಮಾನ್ಸ ನಮ್ಮ ಲಕ್ಷ್ಮಕ್ಕನು ಈಗ ಹೋಗಿ ಗಂಡ ಮನ್ಯಾಗ ಜೀವನ ಮಾಡಕತ್ತಾಳ. ಅವ್ರು ಚಂದ ನಮ್ಗೆ ಇರ್ಲಿ, ನಾವು ನೋಡ್ಕೊಳ್ಳೋನು, ಹಂಗೆ ಏನಾರ ಇದ್ರ ಕರ್ಸುನು ಅಂತ ನಾನೇ ಹೇಳಿದ್ದೆ. ಆಕೆ ಹೇಳ್ತಾನ ಅಂದ್ಲ, ಪುಟ್ಟಕ್ಕ ಹೇಳ್ತಾನ, ಲಕ್ಷ್ಮವ್ಗ ಹೇಳ್ತಾನು, ನಾಳೆ ಏನಾರ ಅಂತಾರಂತ ಹೇಳ್ತಾನ ಅಂದ್ಲಕ್ಕಿ. ನಾನ ಬೇಡ ಅಂತಂದೇನಿ. ನೀವು ನೋಡ್ರಕಿನ ಬೈಯಾಕತ್ತೀರಿ ಇಬ್ರು ಸೇರಿ. ಆಕಿ ಏನಂತ ಮಾತಾಡ್ಬೇಕು ಹೇಳು. ಆಕಿಗೆ ಈಗ ಯಾಕೋ ಅವ್ವನ್ ಚಿಂತೆ ಹತ್ತಿ ಬಿಟ್ಟೈತಿ.
ಯಾಕ ಅವಂದು ಯಾಕೆ ಚಿಂತೆ ಮಾಡ್ತಿ? ಅವಂದು ಏನು ಚಿಂತೆ ಮಾಡಬೇಡ. ಈ ಸಲ ಹೋಗುವಾಗ ಅವನ್ ನಾನ ಕರ್ಕೊಂಡು ಹೋಕ್ಕೇನಿ. ಆಕೆ ವೈನಿ ಏನ್ರ ಬಗ್ಕೊಂತ ಹೋಗೋಳ, ಏನ್ರ ಮಾಡುವಳ, ಭಾಳ ಸುಮಾರದಾಳಕ್ಕಿ. ಅವಾಗ ನಿಗರ್ಸಿ ನೀರು ಕುಡಿಯಾತಿರ್ಬೇಕು. ನನಗೆ ಅವಂದ ಚಿಂತೆ ಇರ್ತೈತಿ ನನಗೂ. ಒಂದು ಮಾತು ನಾನು ಅವಾಗ ಫೋನ್ ಹಚ್ಬೇಕು, ಫೋನ ಕೊಡ್ತಿಲ್ಲ. ಫೋನ್ ಹಚ್ಚಿರನು ಟೊಯ್ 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 ಅಂತೈತಿ. ಅದಕ್ಕೆ ನಾನು ಹೋಗೇನೇ ಇಲ್ಲ. ನಾನು ಏನಾರ ಹೋಗಿರ್ತಿ ಇಲ್ಲೇ ಸಮೀಪದಿ ಬಿಡ ಅಂತಂದ್ರೆ ನೀನು ಹೋಗಿಲ್ಲ ಅಂದ್ರೆ ನೀ ಮನ್ಯಾಗ ಹಿಂಗೆಲ್ಲ ರಾದಂತಾಗೈತಿ, ನೀ ಯಾರ ಎಲ್ಲಿ ಹೋಕ್ಕಿ? ಹಂಗೆಲ್ಲ ಮತ್ತೇನು ಮಾಡೋದಿನ? ಎಲ್ಲಿ ಹೊರಗೆ ಹೋಗಂಗಿಲ್ಲ, ಎಲ್ಲಿ ಬರೋಂಗಿಲ್ಲ, ಹಿಂಗ ಆಕತಿ ಬಾಳೆ. ಹೆಣ್ಮಕ್ಳ ಜೀವನ ಅಂದ್ರೆ ಹಿಂಗ ನೋಡು. ಅವು ಏನು ಅನ್ಕೋತಾಳ, ಅಯ್ಯ ನೋಡ ಗಂಡ ಗಂಡುಗಳು ಮಾಡಿಕೊಟ್ನಿ ಆರಾಮದಾರ ಹೆಣ್ಮಕ್ಳು, ಅವನ್ ಮರ್ತ ಬಿಟ್ರಂತ ಅವು ಮನಸ್ಸಿನಾಗ ಅನ್ಕೋತಿರ್ತಾಳ. ಆ ನಮ್ಮ ನಮ್ಮ ನಿಗ್ರ ಗಂಡ ಮನೆಗೆ ಹೋದ್ಮೇಲೆ ಗೊತ್ತು. ಯಾಕ ನಾನು ಬಾಳೆ ಏನಾತ್ ಗೊತ್ತೈತನ? ಚಂದ್ರಿಕಾ ಅದಾಳಲ್ಲ, ಭಾಳ ಕೆಟ್ಟ ಮೋಸ ಮಾಡಿದ್ಲಕ್ಕಿ, ಕಟ್ಕೊಂಡು ಹೇಂತೆ ಅಲ್ಲ ಯಾಕಾಕಿ. ಹೌದಾ ಸನವ? ಆಮೇಲೆ ಆಮೇಲೆ ಏನು ಮಾಡ್ತೀನಿ, ನಮ್ಮ ಜ್ಯೋತಿ ಅದಾಳಲ್ಲ, ಏನು ಪಕ್ಕ ಚಾರ್ಸು ಬಿಸಿ ಹಾಕಿ ಆಕಿ ಹೋಗಿ ಅದನ್ನೆಲ್ಲ ಕಂಡು ಹಿಡ್ದು ಮಾಡಿ.
ಅಯ್ಯೋ ಆಕಿನ ಏನೋ ಪಾಲೋ ಮಾಡಿದ್ಲಂತೆ ಯವ್ವ ಪಾಲೋ ಎಂಥ ಪಾಲೋ ಮಾಡಿದ್ಲು ಯಾರಿಗೆ ಗೊತ್ತು. ಆಕಿನ ಪಾಲೋ ಮಾಡಿ ಅದನ್ನ ಕಂಡು ಹಿಡಿದು ಹುಡುಕಿ ಮಾಡಿ ಆಕಿ ಸತ್ಯ ಎಲ್ಲ ತಿಳ್ಕೊಂಡು ಆಕಿ ಗಂಡ ಯಾರಂತ ತಿಳ್ಕೊಂಡು ಅದನ್ನೆಲ್ಲ ಬಂದು ಅವ್ರ ಅಪ್ಪನ ಮುಂದೆ ಹೇಳಿ ಆಸ್ತಿ ಎಷ್ಟೈತೆ ಅಂತ ಎಲ್ಲ ಅದನ್ನ ಆಸ್ತಿ ಲಾಯರ್ ಕಡೆಯಿಂದ ಅವ್ರ ಅಪ್ಪನ ಕಡೆಯಿಂದ ಈಕಿಗೆ ಮಾಡಕ್ಕೆ ಹಚ್ಕೊಂಡು ಎಲ್ಲ ಮಾಡಿ ಮುಗಿಸಿ ಎಲ್ಲ ಆಸ್ತಿ ಎಲ್ಲ ನನ್ನ ಹೆಸ್ರಿಗೆ ಮಾಡಿರು. ಆಕಿನ ಒದ್ದು ಹೊರಗೆ ಹಾಕಿರು. ಇಷ್ಟೆಲ್ಲ ರಾಧಾಂತರಂಪ ಏನ ಆಯ್ತು ಮನ್ಯಾಗೆಲ್ಲ ಮುಗೀತು. ಈಗ ಅವ್ರ ಅಪ್ಪ ಆರಾಮದಾನು. ಮತ್ತು ಇದು ಏನದ ಈಕಿ ಜ್ಯೋತಿನೂ ಕಾಲೇಜ್ ಕಚ್ಚಿ ಮುಂದೇನೋ ಇಂಜಿನಿಯರ್ ಮಾಡ್ತಾಳಂತ, ಏನು ಸುಡುಗಾಡು ಮಾಡ್ತಾಳೆ ಯಾರಿಗೆ ಗೊತ್ತತ್ತ. ಏನಾರ ಮಾಡ್ಕೊಂತ ಹಾಳು ಬಾವಿ ಬೀಳ್ವಾಳ. ಈಗ ಆಕಿಗೂ ಒಂದಿಟ್ಟು ದೊಡ್ಡ ಡಿಮಾಂಡ್ ಸೊಕ್ಕ ಬಂದೈತಿ ಯಾಕ ಕರೆ ಹೇಳ್ಬೇಕಂದ್ರ. ಹಂಗ್ಯಾಕಂತಿ ಬಿಡವ, ಅವು ಹುಡುಗರ ಬುದ್ಧಿ ಇನ್ನ ಸಣ್ಣ ಹುಡುಗೈತಿ, ಅದಕ್ಕೂ ರೊಕ್ಕದ ಹಿಡಿದಿನ ಬಡು ಬಡತನದಾಗ ಬೆಳೆದೈತೆ. ಅಲ್ಲಿ ಆಕಿ ಈಕಿ ಹಂಗ ಕಾಡಿ ಕಾಡಿ ಇಟ್ಟಾಳು. ಈಗ ನೋಡ್ರ ಮತ್ತ ಎಲ್ಲ ಹಂಗಲ್ಲ ಹಂಗೆಲ್ಲ ಏನು ಅನ್ಕೊಳಕ್ ಹೋಗ್ಬಾರ್ದು. ಆಕಿ ಎಟ್ ಕಾಡಿದಾಳ ನೀನು ನೋಡಿದ್ಯಲ್ಲ. ಹ್ಞೂ ಈಗ ಮತ್ತ ಎಲ್ಲ ಪಾಪ ಅದು ಅಲ್ಲಿ ಹೋಗಿ ಅಟ್ ಮೆಟ್ಟಿಗೆ ಹತ್ತಾಕತ್ತತಿ, ನೀ ನೋಡ್ರ ಹಿಂಗೆ ಮಾಡತಿ. ನಮ್ಮ ಇರಮ್ಮ ಏನು ತೊಡೆ ಕಡೆ ಅನ ನಿಕ್ಕರ್ಸ್ ನೀರು ಕುಡ್ದ ಮತ್ತು ಹಂಗ ಅದು ಹುಡುಗಿ. ಈಗ ಅಲ್ಲಿ ಹೋಗಿ ರೊಕ್ಕದ ನೋಡೋಣ ಅಂದ್ರೆ ಅದನ್ನ ಎಷ್ಟು ಚೇಂಜ್ ಆಗಿರ್ತೈತಿ. ನೀ ಎಲ್ಲದ್ ಮಾತಾಡಕ್ ಹೋಗ್ಬೇಡ, ಸುಮ್ಮನೆ ಇದ್ಬಿಡು. ಇಷ್ಟೆಲ್ಲ ಆತನ ಮತ್ತು ಈಗ ಅದು ಅದು ಯಾಕ ನಾನು ಇನ್ನೂ ಒಂದು ವಿಷಯ ಹೇಳ್ಬೇಕು. ಅದು ನಾ ಮತ್ತೆ ಹೊಟ್ಟಿಲದೇನಿ. ಹೌದೇನ? ಖುಷಿ ವಿಚಾರನ ಅಲ್ಲ ಸನವ, ಮತ್ತೆ ಹೊಟ್ಟಿಲಿದೆಯಾ? ಅಯ್ಯೋ ಹಂಗಾರ ಇನ್ನೊಂದು ಗಂಡ ಪಪ್ಪು ನಡದ್ ಬಿಡವ. ನಮ್ಗೆ ತಮ್ಮ ಬಂದ್ರೆ ಸಾಕತ್ತ. ಹಾಂ, ಒಬ್ಬ ತಂಗಿ ಒಬ್ಬ ತಮ್ಮ, ಚಲೋ ಆತ್ಲ ಮತ್ತೆ.
ಹ್ಞೂ ಮುದುಕ್ ಲಕ್ಕದ ಅನ್ಬಿಡಂಗಾರ.
ಏನು ಮಾತಾಡಬೇಕು ಏನಿಲ್ಲ ಅನ್ನೋದು ಒಟ್ಟ ಗೊತ್ತಾಗೋದಿಲ್ಲ ನೋಡಪ್ಪ. ಯಪ್ಪ ಒಂದು ಸ್ವಲ್ಪ ಸುಮ್ಮನೆ ಕುಂತ್ಬಿಡು. ಏನು ಮಾತಾಡ್ತಾರೆ ಹೆಣ್ಮಕ್ಳು, ಏನು ಮಾತಾಡ್ತಿರ್ತಾರೆ ಅವ್ರು? ಈಗ ಈಗ ಅವರು ಮೂರು ಜನ ಮಾತಾಡಕತ್ತಾರ, ನಾವು ಒಂದೀಟ್ರ ನಡಕ್ಕೆ ಬಾಯಿ ಹಾಕಾಕತ್ತೇನೆ. ಅದು ಹೆಣ್ಮಕ್ಳ ವಿಚಾರ. ಲಕ್ ಅದಾರ ಅಂತಂದ್ರೆ ಹೆಂಗಿದು ಮಾತಾಡ್ತಾಡೋದು? ಗಂಡ ಹೆಂಡತಿ ಸಂಬಂಧ ಅಂದ್ರೆ ಹೆಂಗಿರ್ತೈತೆ ಅನ್ನೋದನ್ನ ಮೊದಲು ತಿಳ್ಕೊ. ಏನು ಮಾತಾಡಬೇಕು ಏನು ಬಿಡಬೇಕು ಅನ್ನೋದನ್ನ ಅವ್ರಿಗೆ ನಾಚಿಕೆ ಬರುವಂಗೆ ಮಾತಾಡಬಾರ್ದು ಇಲ್ಲಿ ಕುಂತು ಹೆಣ್ಮಕ್ಳದಾಗ. ಏನು ನೀವು ಒಂದೀಟ ಹೆಣ್ಮಕ್ಳ ಕಡೆ ಕಡಿಮೆ ಮಾತಾಡೋದು ಕಲಿ. ನನಗರ ಇಲ್ಲಿ ಯಾಕಾರ ಬಂದು ಕುಂದಿರ್ತಾನ ನೀ ಇದ್ದಾಗಂತ ಅನಿಸ್ಬಿಡ್ತೈತೆ ನೋಡು.
ನಾ ಇಲ್ಲಿ ಬಂದು ಕುಂತದ ನಿನಗೆ ತರಾಸಾಕತ್ತತಿ. ಮತ್ತು ನಾನು ಅಂದ್ರೆ ನಿನಗೆ ಮೊದಲು ನಿನಗೆ ನಿಮ್ಮ ಅವ್ಗ ಇಷ್ಟಾನೇ ಇಲ್ಲ. ನಾ ಏನೋ ಒಂದಿಟ್ಟು ಬಂದು ಕುಂತೆ ಅಂದ್ರೆ ನಿಮ್ಗೆ ತರಾಸಾಕತಿ. ಇಲ್ಲಿ ಬಿಡು, ನಾ ಕುಂದ್ರದ ಇಲ್ಲ, ನಾ ಮೊದ್ಲ ಬರುದನ ಅಪರೂಪ. ಇಲ್ಲಿ ಬಂದು ಕುಂದ್ರಕ್ಕ ನಾವು ನಿಮ್ಗೆ ಉರಿತಿರ್ತೈತಿ. ನಾನು ನೋಡ್ರಿ ಸಾಕ ನಮ್ಗೆ ಕಿಸಿತಿರ್ತಾರಿ. ಮತ್ತು ನಾ ಯಾಕೆ ಇಲ್ಲಿ ಕುಂದ್ರಲಿ, ಹೋಗೇ ಬಿಡ್ತಾನೆ.
ಅಪ್ಪ ಹಂಗ್ಯಾಕ್ ಮಾತಾಡ್ತಿ? ಮನೆಗೆ ಬಂದವ್ರ ಜೊತೆ ಮತ್ತೆ ಹೆಣ್ಮಕ್ಳು ಮಾತಾಡುವಾಗ ನಡಕ್ ನಿಂದೇನ್ ಮಾತ? ನೀನು ಸುಮ್ ಕುಂಡ್ರಬೇಕಲ್ಲ ಸಂಜೆ ಕುಂತಾನು. ನೀ ಇಲ್ಲದ ಮಾತಾಡ್ತಿ ಮತ್ತೆ ಚಿಗೋಗ ಸಣ್ಣೋಗ ಹಂಗೆ ಮಾತಾಡ್ತಾರನ? ಲಕ್ಕದಾನಂತಂದ್ರೆ ಹೆಂಗೆ? ಮತ್ತೆ ನಾನು ನಾಳೆ ಬಸರದಾನಂತಂದ್ರೆ ನಾಳೆ ನನಗೂ ಹಂಗ ಅಂದ್ರೆ ಹೆಂಗೆ ಅನಿಸ್ತೈತೆಪ್ಪ? ಒಂದಿಟ್ಟು ಮಾತಾಡುವಾಗ ನೋಡ್ಕೊಂಡು ಮಾತಾಡ್ಬೇಕಪ್ಪ, ಏನು ಮಾತಾಡತಾನೆ ಏನು ಬಿಡಾಕತ್ತೀನಿ ಅಂತೇಳಿ. ಅವ್ ಹಂಗ ನಿಮ್ಮಪ್ಪ ನಿಮ್ಮಪ್ಪಗ ಏನ್ರ ಹೇಳ್ಕೊಡ್ದು ಉರ್ಬರ್ತತಿ. ಮತ್ತ ನೋಡ್ರ ಇಲ್ಲದ್ ಮಾತಾಡ್ತಾನ. ಅಲ್ಲ ಮಾತಾಡ್ಬೇಕಂದ್ರ ಇಟ್ ಒಂದ್ ಹರೆಗಿಂದ ನೋಡಕತ್ತಾನ ಮನಿಗ್ ಬಂದಿಲ್ಲ, ಈಗ ಬರಾನ ಓಡ್ ಬಂದಾನು. ಹ್ಞೂ ಕುಂತ್ ಮಾತಾಡತಾನ. ಹ್ಞೂ ಮಾತಾಡ್ಲಿ ಬ್ಯಾಡ ಅನ್ನಂಗಿಲ್ಲ. ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಮುದುಕ್ ಲಕ್ಕದಾನಂದ್ರ ಏನಾಗ್ತದ ಅರ್ಥ? ಮತ್ ನೀ ಲಕ್ಕಿಲ್ಲನ ನಿನಗಿನ್ನ ಆದ್ರೂ ಇಪ್ಪತ್ ಮಂದಿ ಅಲ್ಲ.
ಏ ನಿಮ್ಮವ್ರ, ನಾನು ನಿಮ್ಮ ಜೊತೆ ಮಾತಾಡಕ್ಕೆ ಬನ್ನಿ, ನಾನು ಕಾಲ್ ಮರಲಿ ಹೊಡ್ರಿ ನಾನು. ಏನ ಇನ್ನು ನಿಮ್ಮಂತೆ ನಿಮ್ಮ ಮಾತಾಡಕ್ಕೆ ಬನ್ನಿ ಅಂದ್ರೆ ಇಲ್ಲಿ ಬಂದು ನಾ ಕುಂತಂದ್ರೆ ನನ್ನ ಕಾಲ್ ಕಮ್ಮನ ಕಾಲ್ ಕಮ್ಮನ ಹೊಡ್ರಿಲಿ, ಚಪ್ಪಲ್ ತಗೊಂಬರ್ಕೊಂಡು ಕೊಡ್ತಾನೆ, ಮಕ್ಕ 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 ಹೊಡ್ರಿ ನಾನು. ಏನ ಇಲ್ಲಿ ಬರ್ದೇ ಇಲ್ಲ, ಹಾಳು ಬಾಯಿ ಬಿಡ್ರಿ. ನನ್ನ ನನ್ನ ಕಂಡ್ರೆ ನಿಮಗೆ ಮೈ ಎಲ್ಲ ಉರಿತೈತೆ ದಗ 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 ಅಂತೇಳಿ.
ಏನ್ ಕಂಡ್ರ ನಮ್ಗೆ ಯಾಕೆ ಕುರಿತೈತಿ? ನೆಟ್ಗ ಮಾತಾಡಕಲ್ ಕೊಟ್ಟ. ಇವತ್ತಿನ ಭಾಷೆ ನಿಮ್ಗೆ ಹೆಂಗ ಅನಿಸ್ತ್ರಿ? ಸೇಮ್ ಡಿಟ್ಟೋ ಅವ್ರ ಮನೇಲಿ ಯಾವ ರೀತಿ ಆ, ಮಾತಾಡ್ತಿದ್ರಲ್ಲ ಅದೇ ರೀತಿ ನಾನು ತಗೊಂಡ್ ಬಂದು ಈ ಕ್ಯಾಪ್ಚರ್ನ ಮಾಡಿ ಇದನ್ನ ಮಾ- ಮಾತಾಡಿದ್ದೀನಿ. ನಿಮ್ಗೆ ಇದು ಕತೆ ಇಷ್ಟ ಆದ್ರೆ ಲೈಕ್ ಶೇರು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮುಂದೆ ಇಂಟ್ರೆಸ್ಟ್ ಆಗಿ ಹೋಗ್ತಿರ್ತೈತಿ ಇದು, ಹೆಂಗೆ ಏನು ಅಂತ ನೋಡ್ರಿ. ಹಾಂ, ಮೂರು ಮನೆತನದ ಕತೆ ಆತಿದು. ಪುಟ್ಟಕ್ಕನ ಮನೆತನದ ಒಂದಾತು, ಶಾರದಾನ ಮನೆತನದ ಒಂದಾತು. ಹಾಂ, ಪುಟ್ಟಕ್ಕ ಆ, ಒಂದು ಅಂದ್ರೆ ಅಕ್ಕ ತಂಗಿ ಆತ, ಅವ್ರ ಮನೆತನದೊಂದು, ಶಾರದಾನ ಮನೆತನದೊಂದು. ಆಮೇಲೆ ಲಕ್ಷ್ಮಿ ಮನೆತನ, ಲಕ್ಷ್ಮಿ ಕೊಟ್ಟಲ್ಲಿ ಆಕಿ ಗಂಡನ ಮನೆ ಹೆಂಗಿರ್ತದೆ ಆಕಿದ. ಅದಾದ್ಮೇಲೆ ಆ, ಈಗ ಶಾರದಾನ ಪುಟ್ಟಕ್ಕನ ತವ್ರ ಮನಿ ಐತಲ್ರಿ, ಅದ ಆಕೆ ಮ ಅಣ್ಣನ ತಮ್ಮವ ತಮ್ಮ ಹಾ ದೇವು. ಆಮೇಲೆ ಆಕಿ ಚಂದ್ರಿಕಾ, ಈ ಚಂದ್ರಿಕಾ ಅಂತ ಸಾರಿ ಈರಮ್ಮ, ಹಾ ಅವ್ರು ಇರ್ತಾರ್ರಿ. ಅವ್ರದ ಒಂದು ಮನೆತನ ಆತು. ಇಷ್ಟ ಐತಿ. ನೀವು ಕತಿನ ನೋಡಿ ಇಷ್ಟಪಟ್ಟು ಲೈಕ್ ಶೇರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ.